ಪೂರ್ತಿ ಎಟ್ಟು ಮಡಿಯೋದು ಅಟ್ಟು ತಿಪ್ಪಿ ಗೊಬ್ಬರ ಹಾಕಿವು. ಪ್ರತಿಯೊಂದು ಗಿಡಕ್ಕೆ ಅರವತ್ತರಿಂದ ಎಪ್ಪತ್ತು ಕಿಲೋ ಹಾಕಿವು,
ಪ್ರತಿಯೊಂದು ಗಿಡಕ್ಕೆ ಅರವತ್ತರಿಂದ ಎಪ್ಪತ್ತು ಕಿಲೋ.
ಎಪ್ಪತ್ತು ಕಿಲೋ ಗೊಬ್ಬರ ಹಾಕಿವು. ಅದರ ಸಲುವಾಗಿ ಈ ನಮೂನಿ ಹೂ ಬಿಡ್ತದೆ. ಕಮ್ಮಿ ಅಂದ್ರೆ ಇದಕ್ಕೆ ಹತ್ತು ಸಾವಿರದಿಂದ ಹನ್ನೆರಡು ಸಾವಿರ ಕಾಯಿ, ಐದು ವರ್ಷಿನ ಗಿಡ ಇದು.
ಐದು ವರ್ಷದ ಗಿಡದಾಗ ಹತ್ತು ಸಾವಿರದಿಂದ ಹನ್ನೆರಡು ಸಾವಿರ ಕಾಯಿ.
ಹಾಂ, ಹತ್ತು ಹನ್ನೆರಡು ಸಾವಿರ. ಅಲ್ಲಿಂದ ಎಂಟು ವರ್ಷಿನ ಗಿಡ ಅದಾವ ಅಲ್ಲಿ, ಅಲ್ಲಿ ಹನ್ನೆರಡರಿಂದ ಹದಿನಾಲ್ಕು ಸಾವಿರ ಕಾಯಿ.
ಹಾಂ ರೀ. ಓ
ಯಾರ್ಯಾರೇ ನಿಮ್ಗೆ ಅನುಮಾನ ಬಂದಿತ್ತು ಇಷ್ಟೇ ಹಂಗೆ ಆತವ ಅಂತೇಳಿ ಯಾರೇ ಬೆಳೆದವ್ರಿಗೆ ರೈತರಿಗೊಬ್ರಿಗೆ ಅನುಮಾನ ಬಂದಿತ್ತು ಅಂದ್ರೆ ಏಪ್ರಿಲ್ ತಿಂಗಳದಾಗ ನಮ್ಮ ಗಿಡದಾಗ ಬಂದು ನೀವು ಹದಿನಾಲ್ಕು ಸಾವಿರ ಕಾಯಿ ಯಾವ ಅಂದು ಹೋರಿ.
ಹಾಂ ರೀ.
ಈಗ ಹೂ ನೋಡ್ರಿ, ಎಲ್ಲಿ ಕಟ್ಗಿನೂ ಈಗ ಪೂರಾ ಕಟ್ಗಿನೂ ಹೂ ಬಿಟ್ಟೈತಿ ನೋಡ್ರಿ.
ಎಲ್ಲ ಕಡೆ ಹೋಗ್ಬಿಟ್ಟೈತ್ರಿ.
ಹಾಂ, ಎಲ್ಲರೇ ಈಗ ಹೂವು ಇಲ್ಲ ಅಂತ ಹೇಳ್ರಿ. ಪ್ರತಿಯೊಂದು ಗಿಡಕ್ಕೆ ಈ ನಮೂನಿ ಹೊಟ್ಟೆ ತಪ್ಪಲ ಕಾಣಂಗಿಲ್ಲ. ಈಗ ನೋಡ್ರಿ, ನಾನು ಮೊದಲು ನಿಂಬೆಗೆ ತೋರ್ಸದ್ನಲ್ಲ, ಈ ನಿಂಬೆಗೆ ಹಚ್ಚಿದ ಬಳಿಕ ಈ ನಿಂಬೆಗೆ ಆರ್ಗ್ಯಾನಿಕ್ ಗೊಬ್ಬರ ಅಂದ್ರೆ ಕುರಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಮತ್ತು ಫ್ಯಾಕ್ಟ್ರಿದ ಮಳ್ಳಿ ಇಂಥದ್ದೆಲ್ಲ ತಯಾರು ಮಾಡಿ ಗೊಬ್ಬರ ತಯಾರು ಮಾಡಿರ್ತೀವಿ. ಇದು ನಿಂಬೆ ಗಿಡಗಳಿಗೆ ಹಾಕ್ತೇವೆ. ನಿಮ್ಗೆ ನಿಂಬೆ ಗಿಡಕ್ಕೆ ಹಾಕಿದ್ದು ತೋರಿಸ್ತೀನಿ. ಈ ಗೊಬ್ಬರ ಹೆಂಗೆ ತಯಾರು ಮಾಡೀನಿ ನೋಡ್ರಿ. ಈಗ ಈ ನಮೂನಿ ತಿಪ್ಪಿ ಗೊಬ್ಬರ ಇರ್ತದ. ಇದು ಮಂದಿಯಲ್ಲೆಲ್ಲ ನೋಡ್ರಿ, ಈಗ ಇದು ಗೊಬ್ಬರ ಈ ನಮೂನಿ ಗೊಬ್ಬರ ಮಾಡಿರ್ತೀವಿ ನಾವು. ಇದು ಮಂದಿ ಏನತ್ತಾರ, ಇದು ತಿಪ್ಪಿ ಗೊಬ್ಬರ ಹೊಲಸು ಇರ್ತದ, ಹೊಲಸು ನಾರ್ತದ. ನಮ್ಮ ಗೊಬ್ಬರ ಹೊಲಸು ನಾರಂಗಿಲ್ಲ, ಮಕ ಮಕ ನಾರ್ತೈತಿ.
ಹಾಂ ರೀ.
ಹಿಂಗೆ ಮೇಯ್ಗ ಹಿಂಗೆ ಮೈ ಮೇಲೆ ಹಾಕಿದ್ರೆ ಮೇಯ್ಗೆ ಸತೆಗೆ ಹತ್ತಲ್ಲ. ಈಗ ನೋಡ್ರಿ, ಹಿಂಗೆ ಜಾಡ್ಸಿಗೆ ಹೋಗಿಬಿಡ್ತದ. ಈಗ
ಓ ಹೋ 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 ಆ ಥರ.
ಅಷ್ಟು ಥರ ಮಾಗ್ ಹೈದಿರ್ತದ, ಉಮ್ಗೊಯ್ದಿರ್ತದ. ಅದು ಪಾಕಿಟಗಿನೇ ಇರ್ತಾವ, ಅದಕ್ಕೆ ಬೆಳವಣಿಗೆ ಅటు ಕುಂಠಿತ ಆತಾವು. ಪಾಕಿಟಗಿ ನಮಗೀಗ ಯಾಕೆ ಕಾಟವ ವ್ಯತ್ಯಾಸ.
ಓ
ಅದಕ್ಕೆ ಭಾಳ ಮಂದಿ ರೈತರು ಏನು ಮಾಡ್ಯಾರ, ನಾವು ಪಾಕಿಟಗಿ ತಂದು ಹಚ್ಚಿ ಹುಚ್ಚಾಗೀವ್ರಿ, ಅದಕ್ಕೆ ನಾವು ನಿಂಬಲ್ಲಿ ಬಂದೀವಿ ಅಂತೇಳಿ ಎಷ್ಟೋ ಮಂದಿ ಪಾಕಿಟಗಿ ಕಿತ್ತು ಹೋಗೋದು ನಮಗೆ ಹೆಚ್ಚ.
ಹಾಯ್ ಎಲ್ಲ ಸ್ನೇಹಿತರೆ, ಸಮಸ್ತ ಕನ್ನಡ ನಾಡಿನ ಜನತೆಗೆ ನನ್ನ ನಮಸ್ಕಾರಗಳು. ಸ್ನೇಹಿತರೆ, ನಾನು ಕೆಲವು ಅಂದರೆ ಎರಡು ದಿನದ ಹಿಂದೆ ನಮ್ಮ ಯೂಟ್ಯೂಬ್ ಕಮ್ಯುನಿಟಿ ಟ್ಯಾಬಲ್ಲಿ ಒಂದು ಪೋಲ್ನ ಮಾಡಿದ್ದೆ. ಅಂದರೆ ಸಾವಯವ ಕೃಷಿ ಯಾರು ಮಾಡ್ತಾರಲ್ಲ ರೈತರು, ಅವ್ರ ಬಗ್ಗೆ ನಮಗೆ ವಿಡಿಯೋ ಮಾಡೋದು ಬೇಕಾ ಬೇಡವಾ ಅಂತ ಹೇಳಿ. ಅದರಲ್ಲಿ ಐವತ್ತರಿಂದ ಅರವತ್ತು ಜನ ಓಟ್ ಹಾಕಿದ್ದಾರೆ. ಅದರಲ್ಲಿ ತೊಂಬತ್ತಾರರಷ್ಟು ಬೇಕು ಅಂತ ಹಾಕಿದ್ದಾರೆ. ಸೊ ಅದಕ್ಕಾಗಿ ನಾವಿವತ್ತು ಬಂದಂಥ ಸ್ಥಳವೇ ವಿಜಯಪುರ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ Tamba ಅನ್ನೋ ಗ್ರಾಮಕ್ಕೆ ಬಂದಿದ್ದೀವಿ. ಸೊ ಈ ಒಂದು ಭಾಗದಲ್ಲಿ ಯಾವ ಒಂದು ರೈತರು ತುಂಬಾ ಹೆಸರುವಾಸಿಯಾಗಿದ್ದಾರೆ, ಆಮೇಲೆ ಸಾವಯವ ಕೃಷಿಯಲ್ಲಿ ಯಾರು ತುಂಬ ವಿಷಯನ ಅರ್ಥಕೊಂಡಿದ್ದಾರೆ, ಅವರಿಗೆ ನಾನು ನಿಮಗೆ ಪರಿಚಯ ಮಾಡಕ್ಕೆ ಹೋಗ್ತೀನಿ. ಸೊ ನಿಮ್ಮ ಒತ್ತಾಯದ ಮೇರೆಗೆ ಈ ಒಂದು ವಿಡಿಯೋನ ಮಾಡ್ತೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋದು ಬನ್ನಿ. ನನ್ನ ವಿಡಿಯೋ ಫಸ್ಟ್ ಟೈಮ್ ಯಾರು ನೋಡತ್ತೀರಿ, ಸೊ ಎಲ್ಲರೂ ಒಂದು ಲೈಕ್ ಲೈಕ್ ಸಬ್ಸ್ಕ್ರೈಬ್ ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡ್ಕೊರಿ. ಸೊ ಈಗ ಆ ಒಂದು ರೈತ, ನಮ್ಮ ರೈತ ಬಾಂಧವರನ್ನ ಮಾತಾಡ್ಸ್ಕೊಂಡು ಬರ್ರಿ. ಅವರು ಯಾವ ರೀತಿ ಆಗಿ ಆ ಕೃಷಿಯನ್ನು ವೈಖರಿಯನ್ನು ಅವರ ತೋಟದಲ್ಲಿ ಅಳವಡಿಕೆ ಮಾಡ್ಕೊಂಡಿದ್ದಾರೆ. ಸೊ ಇದೇ ರೀತಿ ಅವರು ಅಳವಡಿಕೆ ಮಾಡಿಕೊಂಡು ಎಷ್ಟು ಜನ ಇಡೀ ಕರ್ನಾಟಕಕ್ಕೆ ಕರ್ನಾಟಕ ಪೂರ್ತಿ ಪ್ರಖ್ಯಾತನನ್ನು ಹೊಂದ್ಕೊಂಡಿದ್ದಾರೆ. ಸೊ ಈಗ ಅವ್ರನ್ನ ನಾವು ಮಾತಾಡ್ಸೋಣ ಬರ್ರಿ. ಅವರು ಯಾವ ರೀತಿಯಾಗಿ ಅವರು ಸಾವಯವ ಕೃಷಿನ ಮಾಡ್ಕೊಂಡ್ಬಂದಿದ್ದಾರೆ, ಅವರ ಪ್ರತಿಯೊಂದು ಮಾಹಿತಿನ ನಿಮ್ಮ ಈ ಈ ವಿಡಿಯೋದಲ್ಲಿ ಎಪಿಸೋಡ್ ಮೂಲಕ ಕೊಡ್ತಿರ್ತೀನಿ. ಸೊ ಒಂದಿನ ಬಿಟ್ಟು ಒಂದಿನ ವಿಡಿಯೋ ಬರ್ತಿರುತ್ತೆ, ಎಪಿಸೋಡ್ ಮೂಲಕ ಬರ್ತಿರುತ್ತೆ. ಸೊ ವಿಡಿಯೋನ ವೇಟ್ ಮಾಡಿ ಎಲ್ಲರೂ ನೋಡಿ. ಸೊ ಬನ್ನಿ ಅವ್ರಿಗೆ ಮಾತಾಡ್ಸೋಣ ಯಾವ ರೀತಿಯಾಗಿದೆ ಅಂತ ಹೇಳಿ.
ನಮಸ್ಕಾರ, ನನ್ನ ಹೆಸರು ಬೀರಪ್ಪ ಚಿನ್ನಪ್ಪ ವಗ್ಗಿ, ಸಾಕಿನ್ Tamba, ತಾಲೂಕು ಇಂಡಿ, ಜಿಲ್ಲಾ ಬಿಜಾಪುರ. ನನ್ನ mobile number nine double four nine six one double zero eight four. ನಾನು ಈ ಯೂಟ್ಯೂಬ್ದವ್ರಿಗೆ ಎಲ್ಲ ನಮ್ಮದು ಸಾವಯವ ಕೃಷಿಯನ್ನು ಸರಿಯಾಗಿ ಅವರಿಗೆ ಮಾಹಿತಿ ಮಾಡಿಸ್ಕೊಡ್ತೀನಿ, ನೋಡ್ಬರ್ರಿ.
ಸ್ನೇಹಿತರೆ, ಈಗಿನ ಕಾಲದಲ್ಲಿ ತಿನ್ನೋ ಪ್ರತಿಯೊಂದು ಕಾಳುಗೂ ಕೆಮಿಕಲ್ಸ್ನ ಯೂಸ್ ಮಾಡ್ಕೊಂಡು ಸ್ಪ್ರೇ ಮಾಡ್ತಿದ್ದಾರೆ. ಆದರೆ ಇಲ್ಲೊಬ್ಬ ರೈತರು ಆರ್ಗ್ಯಾನಿಕ್ ಫಾರ್ಮಿಂಗ್ನೇ ತಮ್ಮ ಕಸುಬು ಮಾಡ್ಕೊಂಡು ಬಂದಿದ್ದಾರೆ. ಬನ್ನಿ, ಈ ಒಂದು ರೈತರ ಮನೆಗೆ ಭೇಟಿ ಕೊಟ್ಟು ಇವರು ಎರಡು ತಿಂಗಳಲ್ಲಿ ಎಪ್ಪತ್ತು ಲಕ್ಷ ರೂಪಾಯಿ ಹೆಂಗೆ ದುಡಿದ್ರು ಕೇಳೋಣ. ಸ್ನೇಹಿತರಿಗೆ, ಫಸ್ಟ್ ಎಷ್ಟೊಂದು ಜನ ರೈತರು ನಿಂಬೆ ಅಂದರೆ ಲಾಂಗ್ ಟೈಮ್ ಬೆಳೆ ಅದು, ಸೊ ಅದ್ರ ಬಗ್ಗೆ ಎಲ್ಲರೂ ಚಿತ್ತ ಗಮನ ಹೋಗ್ತಿದೆ. ಸೊ ಈ ಒಂದು ನಮ್ಮ ಬೀರಪ್ಪಣ್ಣವರು ಈ ಒಂದು ನಿಂಬೆ ಅಗಿನ ಯಾವ ರೀತಿಯಾಗಿ ಅವರ ತೋಟದಲ್ಲಿ ಬಂದಂಥ ರೈತರ ರೈತ ಬಾಂಧವರಿಗೆ ಮಾಹಿತಿನ ಕೊಡ್ತಾರೆ. ಸೊ ಅವರು ತಮ್ಮ ಅವ್ರ ಹೊಲದಲ್ಲಿ ಸುಮಾರು ಸಾವಿರಕ್ಕಿಂತಲೂ ಹೆಚ್ಚು ಒಂದು ನಿಂಬೆ ಗಿಡಗಳನ್ನ ನೆಟ್ಟಿದ್ದಾರೆ. ಅವ್ರ ಬಗ್ಗೆ ಈ ಒಂದು ಮಾಹಿತಿ ಎಲ್ಲ ಕೇಳಿ ತಿಳ್ಕೊಳ್ಳೋಣ ಬರ್ರಿ.
ನೋಡ್ರಿ, ಫಸ್ಟಿಗೆ ನಾನು ನಮ್ಮ ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ನಿಂಬೆಗಿ ತೋರಿಸ್ತೀನಿ. ಇವು ಎರಡೂವರೆ ವರ್ಷ ನಿಂಬೆಗಿ. ಈ ಸದ್ದ ರೈತರಿಗೆ ಕೊಡ್ಲಾಕ ಇವು ಚಾಲು ಮಾಡಿವು ಎರಡೂವರೆ ವರ್ಷನು. ಸಾಧಾರಣ ಇದು ಇಷ್ಟೆಲ್ಲ ಪ್ಲಾಟ್ ಐತಿ. ಇದು ನೋಡ್ರಿ, ಈಗ ಇಷ್ಟೆಲ್ಲ ಪ್ಲಾಟ್ ಐತಿ. ಆಮೇಲೆ ಈಗ ಆ ಕಡೆದೈತಿ ಮಾರ್ಕೋತ ಬಂದೀವಿ ಎಲ್ಲ. ಸಾಧಾರಣ ಮೂರು ತಿಂಗಳ ದಿನ ಆಯ್ತು ಇವತ್ತಿಗೆ. ಎಲ್ಲ ರೈತರು ಬಂದು ಒಯ್ತಾರೆ ನೋಡ್ರಿ. ಈಗ ಈ ನಮ್ಮನೆ ಇದು ಮಾಡ್ತೀವಿ. ಈಗ ಸೂಜಿ ನಿಂಬೆ ಇದು ಸೂಜಿ ನಿಂಬೆ ಅಂದ್ರೆ ಅದು ನಿಂಬೆ ಗಿಡದೊಳಗೆ ಒಂದು ಎರಡು ಬಾದು ಬದುಗಳಿಗೆ ಇದಕ್ಕೆ ಹಚ್ಬೋದು. ಸೂಜಿ ನಿಂಬೆ ಭಾಳ ಒಳ್ಳೆ ಕ್ವಾಲಿಟಿ ಗಿಡ ಐತಿ ಇದು. ಬೇಡಿದ್ರೆ ಸಿಗಂಗಿಲ್ಲ ಅಂಥದ್ದು ಸೂಜಿ ನಿಂಬೆ ಐತಿ ನೋಡ್ರಿ. ಈಗ ನಿಂಬೆಗಿ ನೋಡ್ರಿ, ಈ ನಮೂನಿ ನಿಂಬೆಗಿ ಐತಿ. ನೀವು ನಿಂಬೆಗಿ ಬಗ್ಗೆ ಏನಾರು ನಿಮ್ಗೆ ಇದು ಇತ್ತಂದ್ರೆ ಕೇಳ್ಬೋದು ನೀವು.
ಹೌದ್ರಿ, ಅಂದ್ರೆ ಇದು ಎಷ್ಟು ವರ್ಷದ ಮ್ಯಾಗ ಕಾಯೋದು ಬರ್ತಾವ್ರಿ?
ಈ ಸದ್ದ ಇದು ಎರಡೂವರೆ ವರ್ಷ ಅಗಿ ಐತಿ.
ಹಾಂ ರೀ,
ಒಂದು ಅಗಿ ಕಿಮ್ಮತ್ತ ಐವತ್ತು ರೂಪಾಯಿ ಕೊಡ್ತೀವಿ. ಇದು ನೀವು ಹಚ್ಚಿದ ಮೂರು ವರ್ಷಕ್ಕೆ ನಿಮ್ಮಲ್ಲಿ ಕಾಯಿ ಚಾಲು ಆಗ್ತದೆ. ಅಂದ್ರೆ ಇದು ಬೆಡ್ನಿಂದ ಮಾಡೋದ್ರಿಂದ ಭಾಳ ಬಾಳ್ಕಿ ಬರ್ತದೆ ಗಿಡ. ಎಲ್ಲರೂ ಏನು ಮಾಡ್ಯಾರ, ಪಾಕೆಟ್ದಾಗ ಮಾಡ್ಯಾರ.
ಹೌದು, ಪಾಕಿ
ತಾಯಿ ಬೇರ ಡೊಂಕ್ ಆಗ್ತದ ಅದು ಪಾಕೆಟ್ದಾಗ. ಡೊಂಕ್ ಆಯ್ತು ಅಂದ್ರೆ ಒಮ್ಮೆ ತಾಯಿ ಬೇರೆ ಡೊಂಕ್ ಆದ್ರೆ ಯಾವ ಕಾಲಕ್ಕೂ ಸೀದಾಗಲ್ಲ.
ಓಹೋ,
ಎಷ್ಟು ವರ್ಷಿನ ಗಿಡ ಅದು ನೀವು ನುಗ್ಗಿಸಿ ನೋಡಿದ್ರೆ ಅದು ಚಪ್ಪಗಾಲಕ್ಕೆ ಹಾಗೆ ಕೂತಿರ್ತದೆ. ಯಾವಾಗಲೂ ನೀವು ಪಾಕೆಟ್ದನಿಗೆ ಹಚ್ಚಬಾರ್ದು. ಯಾವಾಗಲೂ ನೆಲದ ಮೇಲೆ ಆಳವಾಗಿ ತನ್ನ ಏನು ಇದು ಆಗಿಬಿಟ್ಟಲ್ಲ ಅಂಥದ್ದೇ ನಿಂಬಿಗೆ ಹಚ್ಚಬೇಕು.
ಅಂದ್ರೆ ಈಗ ಪ್ರತಿಯೊಂದು ನರ್ಸರಿಯಲ್ಲಿ ಹೋಗ್ತೀವಿ, ಅಲ್ಲಿ ಪಾಕೆಟಾಗೇನೆ ಇರ್ತವೆ.
ಪಾಕೆಟಾಗಿನೇ ಇರ್ತಾವ, ಅದಕ್ಕೆ ಬೆಳವಣಿಗೆ ಅటు ಕುಂಠಿತ ಆತಾವು. ಪಾಕೆಟಾಗಿ ನಮಗೀಗ ಯಾಕೆ ಕಾಟ ವ್ಯತ್ಯಾಸ.
ಓ
ಅದಕ್ಕೆ ಭಾಳ ಮಂದಿ ರೈತರು ಏನು ಮಾಡ್ಯಾರ, ನಾವು ಪಾಕೆಟಾಗಿ ತಂದು ಹಚ್ಚಿ ಹುಚ್ಚಾಗೀವ್ರಿ, ಅದಕ್ಕೆ ನಾವು ನಿಂಬಲ್ಲಿ ಬಂದೀವಿ ಅಂತೇಳಿ ಎಷ್ಟೋ ಮಂದಿ ಪಾಕೆಟಾಗಿ ಕಿತ್ತು ಹೋಗೋದು ನಮಗೆ ಹೆಚ್ಚ.
ಓ
ಉದಾಹರಣೆ ಅದಾವ ಇಲ್ಲಿ ನಿಮ್ಮ ರೈತರಿಗೆ ಕೇಳಿಸ್ಕೊಡ್ತೀನಿ. ಐದೈದು ನೂರಾಗಿ ನಮ್ಮ ದೋಸ್ತರಿಗೆ ಒಯ್ದು ಹಚ್ಕಿಂದ ಹಿಂದಡೆ ಅವ್ದು ಕಿತ್ತಿ ಹೋಗೋದಕ್ಕಿಂತ ಇವು ಹಚ್ಚ ಬೆಡ್ ಮೇಲಿನಾಗಿ ಭಾಳ ಆಯಿತು.
ಓ
ಒಂದು ಲೆವೆಲ್ ಪ್ಲಾಟ್ ಬರ್ತೈತ್ರಿ, ಒಂದೇ ಲೆವೆಲ್ ಪ್ಲಾಟ್, ಇಡೀ ಪ್ಲಾಟ್ ಹಂಗೆ ಬರ್ತದೆ. ಅದಕ್ಕೆ ಇಂಥ ನಿಂಬೆಗೆ ಆಯ್ಕೆ ಮಾಡ್ಕೋಬೇಕು ನೀವು ಮಾಡುವ ಹೇಳಾಗ. ಬರ್ರಿ ಮುಂದೆ ಹೋಗೋಣ.
ಸ್ನೇಹಿತರೆ, ಈಗ ನಾವು ನರ್ಸರಿ ಒಳಗೆಲ್ಲ ನೋಡಿರ್ತೀವಿ ಪ್ಯಾಕೆಟಾಗಿ ಸಿಗ್ತಾವು. ಆದ್ರೆ ನಿಮ್ಗೆ ಪ್ಯಾಕೆಟಾಗಿ ಬೇಡ, ಈಗೇನು ನಮ್ಮ ಬೀರಪ್ಪಣ್ಣವ್ರು ಹೇಳಿದ್ರಲ್ಲ ಆ ಒಂದು ರೀತಿ ಸಸಿಗಳು ಬೇಕಾಗಿತ್ತಂದ್ರೆ ಹೀಗೆ ನೀವು ಖುದ್ದಾಗಿ ಬಂದು ಬೀರಪ್ಪಣ್ಣವ್ರ ಜೊತೆ ಮಾತಾಡಿ ನಿಮ್ಗೆ ಯಾವ ರೀತಿ ಸಸಿ ಬೇಕು ಎಲ್ಲ ತೊಗೊಂಡೋರಿ, ಅವ್ರು ನಿಮ್ಗೆ ಧಾರಾಳ ಮನಸ್ಸಿಂದ ಕೊಡ್ತಾರೆ. ಬರ್ರಿ.
ಈಗ ನೋಡ್ರಿ, ನಾನು ಮೊದಲು ನಿಂಬೆಗೆ ತೋರ್ಸದ್ನಲ್ಲ, ಈ ನಿಂಬೆಗೆ ಹಚ್ಚಿದ ಬಳಿಕ ಈ ನಿಂಬೆಗೆ ಆರ್ಗ್ಯಾನಿಕ್ ಗೊಬ್ಬರ ಅಂದ್ರೆ ಕುರಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಮತ್ತು ಫ್ಯಾಕ್ಟ್ರಿದ ಮಳ್ಳಿ ಇಂಥದ್ದೆಲ್ಲ ತಯಾರು ಮಾಡಿ ಗೊಬ್ಬರ ತಯಾರು ಮಾಡಿರ್ತೀವಿ. ಇದು ನಿಂಬೆ ಗಿಡಗಳಿಗೆ ಹಾಕ್ತೇವೆ. ನಿಮ್ಗೆ ನಿಂಬೆ ಗಿಡಕ್ಕೆ ಹಾಕಿದ್ದು ತೋರಿಸ್ತೀನಿ. ಈ ಗೊಬ್ಬರ ಹೆಂಗೆ ತಯಾರು ಮಾಡೀನಿ ನೋಡ್ರಿ. ಈಗ ಈ ನಮೂನಿ ತಿಪ್ಪಿ ಗೊಬ್ಬರ ಇರ್ತದ. ಇದು ಮಂದಿಯಲ್ಲೆಲ್ಲ ನೋಡ್ರಿ, ಈಗ ಇದು ಗೊಬ್ಬರ ಈ ನಮೂನಿ ಗೊಬ್ಬರ ಮಾಡಿರ್ತೀವಿ ನಾವು. ಇದು ಮಂದಿ ಏನತ್ತಾರ, ಇದು ತಿಪ್ಪಿ ಗೊಬ್ಬರ ಹೊಲಸು ಇರ್ತದ, ಹೊಲಸು ನಾರ್ತದ. ನಮ್ಮ ಗೊಬ್ಬರ ಹೊಲಸು ನಾರಂಗಿಲ್ಲ, ಮಕ ಮಕ ನಾರ್ತೈತಿ.
ಹಾಂ ರೀ.
ಹಿಂಗೆ ಮೇಯ್ಗ ಹಿಂಗೆ ಮೈ ಮೇಲೆ ಹಾಕಿದ್ರ ಮೇಯ್ಗೆ ಸತೆಗೆ ಹತ್ತಲ್ಲ. ಈಗ ನೋಡ್ರಿ, ಹಿಂಗೆ ಜಾಸ್ತಿಗೆ ಹೋಗಿಬಿಡ್ತದ. ಈಗ
ಓ ಹೋ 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 ಆ ಥರ.
ಅಷ್ಟು ಥರ ಮಾಗ ಹೈದಿರ್ತದ, ಉಮ್ಗೊಯ್ದಿರ್ತದ ಅದು.
ಹಾಂ ರೀ.
ಅದು ಕೊಳಿಬಾರ್ದು, ಕಳಿಬೇಕು.
ಹೌದು. ಹಾಂ ಹಾಂ.
ಈಗ ಇಟ್ಟು ಉದ್ರ ತಿಪ್ಪಿ ಗೊಬ್ಬರ ಯಾರು ತಯಾರು ಮಾಡಂಗಿಲ್ಲ, ಯಾರ ರೈತನು ಮಾಡಲ್ಲ. ನೋಡ್ರಿ ನೀವು ತಿಪ್ಪಿ ಗೊಬ್ಬರ ಹೆಂಗೈತಿ,
ಹೌದಲ್ರಿ,
ವಾಸನೆ ನೋಡ್ರಿ, ವಾಸನೆ ನೋಡ್ಬೇಕನ್ನಂಗಿರ್ತೈತಿ. ತಿಪ್ಪಿ ಗೊಬ್ಬರದ ಹೊಲಸು ನಾರ್ತದ, ಹೊಲಸು ನಾರಂಗಿಲ್ಲ.
ಭಾಳ ಹೊಲಸು ನರಲ್ರಿ.
ಹಾಂ, ಮಕ ಮಕ ಇರ್ತೈತಿ. ಇಂಥದ್ದು ಗೊಬ್ಬರ ತಯಾರು ಮಾಡಿ ನಿಂಬೆ ಗಿಡಕ್ಕೆ ಹೆಂಗೆ ಹಾಕೀನಿ ನಿಮಗೆ ತೋರಿಸ್ತೀನಿ, ಬರ್ರಿ ನೋಡಕತ್ರಿ. ಅಲ್ಲಿ ನಿಂಬೆ ಗಿಡಕ್ಕೆ ಹಾಕಿವ್ರಿ.
ಇದು ಒಟ್ಟು ತೊಗೊಂಡೋಗಿ ನಿಂಬೆ ಗಿಡಕ್ಕೆ ಹಾಕ್ತೀರಿ?
ಈಗ ಅಲ್ಲಿಂದ ಇತ್ತಿದು, ಇದು ಅಲ್ಲಿಂದ ಇತ್ತು ಎಲ್ಲ ಪ್ರತಿಯೊಂದು ಗಿಡಕ್ಕೆ ಏಳು ಕ್ಯಾರೆಟ್ದಾಗ ಹಾಕೋತ ಬಂದು ಇನ್ನ ಇಷ್ಟು ಉಳ್ದೈತಿ.
ಹಾಂ ರೀ. ಓಹೋ, ಅಂದ್ರೆ ಅಲ್ಲಿಂದ ಹಿಡ್ಕೊಂಡು ಇಲ್ಲಿವರೆಗೂ ಇಷ್ಟು ಐತ್ರಿ.
ಹಾಂ, ಹದಿನಾಲ್ಕು ಎಕರೆ ನಿಂಬೆ ಗಿಡಕ್ಕೆಲ್ಲ ಇದನ್ನೇ ಗೊಬ್ಬರ ಹಾಕಿವಿ ನಾವು.
ಓಹೋ ಹೋ, ಅಂದ್ರೆ ನಿಮ್ದು ಟೋಟಲ್ ಎಷ್ಟು ಹಚ್ಚಿರಿ ನೀವು?
ಹದಿನಾಲ್ಕು ನೂರು ಗಿಡ ಅವ್ರಿ, ಹದಿನಾಲ್ಕು ಎಕರೆ ನಿಂಬೆ ಗಿಡ ಐತಿ.
ಹದಿನಾಲ್ಕು ಎಕರೆ ಒಳಗೆ ಹದಿನಾಲ್ಕು ನೂರು ನಿಂಬೆ ಗಿಡ.
ಹೌದ್ರಿ.
ಹಾಂ
ಈಗ ಆ ಹದಿನಾಲ್ಕು ನೂರು ಗಿಡಕ್ಕೆಲ್ಲ ಇಂಥ ಗೊಬ್ಬರ ಹಾಕಿವು.
ಹಾಂ ರೀ.
ಹಾಕಿ ಸದ್ದ ಜೀವಾಮೃತ ಹಾಕಿವು. ಅದ್ರ ಮ್ಯಾಲ ಹಾ ಗೋಮೂತ್ರ ಹೊಡೆದಿವು.
ಹಾಂ, ಅಂದ್ರೆ ಬರೀ ಸಾವಯವ ರೀ ನಿಂಬಲ್ಲಿ.
ಗಿಡ ಹೂವು ಹೆಂಗ್ ಬಿಟ್ಟದ ಬರೀ ನಮ್ಮ ನಿಂಬೆ ಗಿಡ ನೋಡಕತ್ರಿ.
ಹಾಂ ರೀ.
ನಡೀರಿ ತೋರಿಸ್ತೀನಿ ನಡಿ ಸರ.
ಹೌದ್ರಿ, ಬರ್ರಿ ನೋಡೋಣ ಬರ್ರಿ.
ನೋಡ್ರಿ, ಆಗಲೇ ನಿಮ್ಗೆ ನಿಂಬೆ ಅಗಿ ತೋರಿಸ್ದ. ನಿಂಬೆ ಅಗಿ ಆಗನ ನಿಂಬೆ ಗಿಡಕ್ಕೆ ಎಂಥದ್ದು ಗೊಬ್ಬರ ಹಾಕ್ತೀನಿ ಅನ್ನೋದು ತೋರಿಸ್ದೆ, ಹೌದಲ್ಲ? ಈಗ ನಿಂಬೆ ಗಿಡ ಹೆಂಗ ಅನ್ನೋದು ತೋರಿಸ್ತೀನಿ, ಸ್ವಲ್ಪ ನೋಡ್ಕೋತ ಬರ್ರಿ ನೀವು ಕಟ್ಟೆ. ಇಲ್ಲಿ ನೋಡ್ರಿ, ಇದು ನಿಂಬೆ ಗಿಡ. ಇದು ಸ್ವಲ್ಪ ಇದು ಈಗ ಹೂ ನೋಡ್ರಿ, ಎಲ್ಲಿ ಕಟ್ಗಿನೂ ಈಗ ಪೂರಾ ಕಟ್ಗಿನೂ ಹೂ ಬಿಟ್ಟೈತಿ ನೋಡ್ರಿ.
ಎಲ್ಲ ಕಡೆ ಹೂ ಬಿಟ್ಟೈತ್ರಿ.
ಹಾ, ಎಲ್ಲೇ ಈಗ ಹೂವು ಇಲ್ಲ ಅಂತ ಹೇಳ್ರಿ. ಪ್ರತಿಯೊಂದು ಗಿಡಕ್ಕೆ ಈ ನಮೂನಿ ಹೊಟ್ಟೆ ತಪ್ಪಲ ಕಾಣಂಗಿಲ್ಲ, ಅಷ್ಟಕ್ಕೊಂದು ಹೂವು ಐತಿ. ತೆಳಗ್ ನೋಡ್ರಿ, ಅದು ಹೂವು ಕಾಳು ಕಟ್ಟಿ ತೆಳಗ್ ಹೆಂಗೆ ಬಿದ್ದಿರ್ತದ ಪಕಳಿ.
ಅವು ಬೆಳ್ಳನು ಕಾಳಗತ್ಲೆ ಬಿದ್ದಾವಲ್ರಿ.
ಇದು ಅದು ಈಗ ಇದು ಕಾಳು ಐತಲ್ರಿ, ಇದು ನೋಡಿ ಈಗ ಇಲ್ಲಿ ಕಾಳಾಗೈತಲ್ಲ, ಹಿಂಗೆ ಕಾಳು ಐತಂದ್ರೆ ಇದ್ರ ಮ್ಯಾಲಿನ ಪಕಳಿ ಕ್ಯಾಪ್ ಉಸ್ತದ.
ಹಾಂ ರೀ.
ಅದಕ್ಕೆ ನಾವು ಟೊಪ್ಪಿಗೆ ಅಂತೀವಿ. ಮ್ಯಾ ಅದು ಕಾಳು ಗಡ್ಡೆ ಐತು ಅಂದ್ರೆ ಟೊಪ್ಪಿಗೆ ಉಸ್ತದ. ಈ ಟೈಪ್ ಇದು ಮಾಡ್ಕೊಂಡು ಬಂದೀವು. ನೋಡ್ಬರ್ರಿ ಈ ಕಡೆ ನಿಂಬೆ ಗಿಡ ನೋಡ್ರಿ. ಈಗ ಒಟ್ಟು ಕಾಳು ಕಟ್ಲಿಕತ್ತದ. ಈಗ ಒಟ್ಟು ಹಿಂಗೆ ಈ ನಮೂನಿ ಟೊಪ್ಪಿಗೆ ಬೀಳಕತ್ತದ. ಪ್ರತಿಯೊಂದು ಗಿಡ ಹಿಂಗೆ ಹೂ ಬಿಟ್ಟದ. ಮತ್ತು ಅದು ಏನೋ ತಿಪ್ಪಿ ಗೊಬ್ಬರ ಐತಲ್ಲ, ಪ್ರತಿಯೊಂದು ಗಿಡ ಎಲ್ಲಿ ಕೆನೋಪಿ ಬಂದದಲ್ಲ, ಆ ಕೆನೋಪಿ ಬಂದಲ್ಲಿಗೆ ಮಡಿ ಕಟ್ಟಿವು.
ಹಾಂ ರೀ.
ಮಡಿ ಕಟ್ಟಿ ಹಿಂಗೆ ಬೋದ್ ಕಟ್ಟಿ ಒಳಗೆಲ್ಲ ಹಿಂಗೆ ಗೊಬ್ಬರ ಹಾಕಿವು.
ಅಂದ್ರೆ ಇದು ಪೂರ್ತಿ ಹಾಕಿರಿ ಪೂರ್ತಿ
ತಿಪ್ಪಿ ಗೊಬ್ಬರ ಪೂರ್ತಿ ಎಷ್ಟು ಮಡಿ ಅದ ಅಟ್ಟು ತಿಪ್ಪಿ ಗೊಬ್ಬರ ಹಾಕಿವು. ಪ್ರತಿಯೊಂದು ಗಿಡಕ್ಕೆ ಅರವತ್ತರಿಂದ ಎಪ್ಪತ್ತು ಕಿಲೋ ಹಾಕಿವು.
ಪ್ರತಿಯೊಂದು ಅರವತ್ತರಿಂದ ಎಪ್ಪತ್ತು ಕಿಲೋ.
ಎಪ್ಪತ್ತು ಕಿಲೋ ಗೊಬ್ಬರ ಹಾಕಿವು. ಅದ್ರ ಸಲುವಾಗಿ ಈ ನಮೂನಿ ಹೂ ಬಿಡ್ತದ. ಕಮ್ಮಿ ಅಂದ್ರೆ ಇದಕ್ಕೆ ಹತ್ತು ಸಾವಿರದಿಂದ ಹನ್ನೆರಡು ಸಾವಿರ ಕಾಯಿ, ಐದು ವರ್ಷಿನ ಗಿಡ ಇದು.
ಐದು ವರ್ಷಿನ ಗಿಡದಾಗ ಹತ್ತು ಸಾವಿರದಿಂದ ಹನ್ನೆರಡು ಸಾವಿರ ಕಾಯಿ.
ಹಾಂ, ಹತ್ತು ಹನ್ನೆರಡು ಸಾವಿರ. ಅಲ್ಲಿಂದ ಎಂಟು ವರ್ಷಿನ ಗಿಡ ಅದಾವ ಅಲ್ಲಿ, ಅಲ್ಲಿ ಹನ್ನೆರಡರಿಂದ ಹದಿನಾಲ್ಕು ಸಾವಿರ ಕಾಯಿ.
ಹಾಂ ರೀ. ಓ
ಯಾರ್ಯಾರೇ ನಿಮ್ಗೆ ಅನುಮಾನ ಬಂದಿತ್ತು ಇಷ್ಟಂಗೆ ಆತವ ಅಂತೇಳಿ ಯಾರೇ ಬೆಳೆದವ್ರಿಗೆ ರೈತರಿಗೊಬ್ರಿಗೆ ಅನುಮಾನ ಬಂದಿತ್ತು ಅಂದ್ರೆ ಏಪ್ರಿಲ್ ತಿಂಗಳದಾಗ ನಮ್ಮ ಗಿಡದಾಗ ಬಂದು ನೀವು ಹದಿನಾಲ್ಕು ಸಾವಿರ ಕಾಯಿ ಯಾವ ಅಂದು ಹೋಗಿ.
ಹಾಂ ರೀ.
ಹಾಂ ನಾ ಹಾಂ ನಾವೇನು ಹಿಂಗೆ ಮಂದಿ ಹಂಗೆ ಸುಳ್ಳು ಹೇಳವಲ್ಲ ಏನಲ್ಲ, ಯಾರಿಗೆ ಕೊಡವಿಲ್ಲ ತೋಳವಿಲ್ಲ.
ಓಪನ್ ಚಾಲೆಂಜ್ ಮಾಡಾಕ್ತೀರಿ ನೀವು. ಹೌದು.
ಒಬ್ಬ ರೈತ ಈ ಟೈಪ್ ಮಾಡಿ ಮುಂದೆ ಬರಲಿ, ಅವನು ಅಂತೂ ಸ್ವಲ್ಪ ನಿಂಬೆ ಗಿಡದೊಳಗೆ ಅನುಭವ ತೋಳಿ ಅನ್ನೋ ಸಲುವಾಗಿ ನಾ ಈ ಇವ್ರಿಗೆ ಹೇಳಾಕತ್ತೀನಿ ಅಷ್ಟೇ.
ಹೋ ಹೋ ಹಾಂ ರೀ.
ನಮ್ಮೇನು ನಮ್ಮದು ಅಗಿ ಮಾರ್ಲೆ ಹೇಳಲ್ಲ, ನೀವೇನು ಭಾಳ ಇದು ಮಾಡ್ಲೆ ಹೇಳಲ್ಲ. ನಾ ಮಾಡಿದ ಅನುಭವ, ನಾನು ಹದಿನಾಲ್ಕು ವರ್ಷ ಇರ್ಲಕ್ಕಾಗೇನೆ ನಾನು ನಿಂಬೆ ಗಿಡದಾಗೆ ಅರ್ದು ಕುಡ್ದೀನಿ.
ಹೋ ಹೋ.
ನಿಂಬೆ ಗಿಡದ ಏನು ಅನ್ನೋದು ನನಗೆ ಅತಿ ವಿಜ್ಞಾನಿಗಳಿಗೆ ಹೇಳಾರ್ದಷ್ಟು ನಾ ಹೇಳ್ತೀನಿ.
ಅಂದ್ರೆ ಇದು ಸಾವಯವ ಮಾಡೋದ್ರಿಂದ ಇಷ್ಟೊಂದು ಬರ್ತೈತಿ.
ಹೌದ್ರಿ, ಅದೇ ರಾಸಾಯನಿಕ ಮಾಡಿದ್ರೆ ಬರಂಗಿಲ್ಲ, ಒಮ್ಮೆ ಕಾಯಿ ಬಂದ್ರೆ ಇನ್ನೊಮ್ಮೆ ಬರಂಗಿಲ್ಲ.
ರಾಸಾಯನಿಕ ಯಾಕ್ರಿ? ಏನು ಡಿಫ್ರೆನ್ಸ್ ರೀ ಅದಕ್ಕೆ ರಾಸಾಯನಿಕ?
ಅದು ಬೇರು ಸ್ಟಾಪ್ ಆಗ್ತವ್ರಿ ಅದಕ್ಕೆ. ಒಮ್ಮೆ ಬೇರು ಓಟ್ ಆಗ್ತದ, ಒಮ್ಮೆ ಸಣ್ಣ ಆಗ್ತದ.
ಹೋ ಹೋ ಹೋ.
ಹಾಂ, ಹಂಗಾತದ್ರಿ. ಇದು ನೋಡ್ರಿ, ಈಗ ನಿಂಬೆ ಗಿಡಕ್ಕೆ ಪ್ರತಿಯೊಂದು ಗಿಡಕ್ಕೆ ಈ ನಮೂನಿ ಗೊಬ್ಬರ ಹಾಕಿನಿ, ಎಲ್ಲಾರ ಹಾಕ್ಯಾರ ನೋಡ್ರಿ. ಈಗ ಈಗ ನಿಮ್ಗೆ ಕೆದರ್ ತೋರಿಸ್ತೀನಿ ನೋಡ್ರಿ.
ಹಾಂ ಹಾಂ.
ಈಗ ಎಷ್ಟು ದಿಪ್ಪ ಗೊಬ್ಬರ ಬಿದ್ದದ ನೋಡ್ರಿ. ಹಿಂಗೆ ನೆಲ ಮೆತ್ತಗೈತಿ. ಈ ನಿಂಬೆ ಗಿಡದೆಲ್ಲ ಇಟ್ಟು ಮೆತ್ತಗೆ ಎಲ್ಲಿ ಇರಂಗಿಲ್ಲ ನೋಡ್ರಿ.
ಹೌದು ರೀ.
ಈಗ ಇನ್ನೊಂದು ತುಸು ಅಡ್ಡದ್ರೆ ಎಲ್ಲ ಎರೆ ಹುಳ ಇದ್ರಾಗ ನೋಡ್ರಿ. ಈಗ ಹಿಂಗೆ ಗೊಬ್ಬರ ಹಾಕಿವು ಬರ್ರಿ ನೋಡ್ರಿ ನಿಂಬೆ ಗಿಡ ನೋಡ್ರಿ, ಹೂವು ಯಾ ನಮೂನಿ ಐತಿ.
ಈಗ ಈಗ ಹೂ ಬಿಡ್ಲಾಕ ಚಲೋ ಆಯ್ತಂದ್ರೆ ಕಾಯಿ ಸೀಸನ್ ಕರೆಕ್ಟ್ ಬರ್ತೈತ್ರಿ
ಇಲ್ರಿ, ಇನ್ನಾ ಹದಿನೈದು ಇಪ್ಪತ್ತು ದಿನ ಬಿಟ್ಟು ಬಿಡಬೇಕು, ಹೂ ಬಿಡಬೇಕು.
ಹೂವು. ಹಾಂ ರೀ.
ಅನಿವಾರ್ಯ ನಾವು ಹೂವು ಬಿಡಿಸಬಾರ್ದು ಅಂತೇಳಿ ಎರಡೂವರೆ ತಿಂಗಳ ದಿನ ನೀರು ಬಿಟ್ಟಿಲ್ಲ, ಏನು ಇದಕ್ಕೆ ಔಷಧ ಉಪಚಾರ ಹೊಡೆದಿಲ್ಲ.
ಹಾಂ ರೀ.
ಹೊಟ್ಟೆ ಹಿಂಗೆ ಟಕ್ ಹಚ್ಚಿ ಕುಂದ್ರಸಿವು. ಅದು ಕೂತ್ರು ಮ್ಯಾಲ ಮಳೆಯಾಗಿ ಭಾಳ ಮಳೆ ಹತ್ತಲ್ರಿ, ಅದು ಬೇರಿಗೆ ಅನುಕೂಲ ಆಗಿಬಿಟ್ಟದ.
ಓ ಹೋ ಹೋ. ಹಾಂ ರೀ.
ಈಗ ಹೂ ಹೊಡಿಲಕತ್ತದ, ಏನು ಮಾಡ್ಲಿಕ್ಕೆ ಬರಲ್ಲ.
ಅಂದ್ರೆ ಇದು ನಿಮ್ದು ಸೆಟ್ಟಿಂಗ್ ಜಲ್ದಿ ಆಗ್ಯದ ರೀ.
ಜಲ್ದಿ ಆಗೈತ್ರಿ, ಜಲ್ದಿ ಆಗ್ಯದ ಅಂದ್ರು ತಾನು ಬೇಕಾದ ಅಟ್ ಬಿಡ್ಲಾಕತ್ತದ.
ಓ
ಇನ್ನ ಒಂದು ತಿಂಗಳ ಮಟ್ಟ ಹಿಂಗೆ ಬಿಡ್ತೈತಿ.
ಹ್ಞೂ ಹ್ಞೂ.
ಇದು ಕಾಯಾಗದ್ದು ಮುಂದೆ ಉಳಿತದ.
ಹಾಂ ರೀ.
ಇದು ಈಗ ಗರ್ಭಗಟ್ಟುತ್ತದ, ಇದು ಇನ್ನು ಮ್ಯಾಲೆ ಎಲ್ಲೇ ಒಂದೊಂದು ಹೊಡಿಲಾಕತ್ತದ.
ಹಾಂ ಹಾಂ.
ಇನ್ನ ಹಿಂದೆ ಹಿಂದ ಮುಂದ ಹಿಂದ ಮುಂದ ಬಿಟ್ಟು ಏಪ್ರಿಲ್ದಿಂದ ಮೇ ತಿಂಗಳ ತನಕ ಬರ್ಬೇಕಲ್ಲ.
ಹೌದು ರೀ.
ಏಪ್ರಿಲ ಮೇ ಎರಡು ತಿಂಗಳು ಕಂಪಲ್ಸರಿ ಕಾಯಿ ಇರಬೇಕು. ಭಾಳ ಕಲಾರ್ ಕಾಯಿ, ನಮ್ಮ ಒಂದು ಕಾಯಿಗೂ ಒಂದು ಸಣ್ಣ ಕಚ್ಚನು ಇರಂಗಿಲ್ಲ ನೋಡ್ರಿ.
ಹೌದು ರೀ, ಭಾಳ ಸಾಫ್ಟ್ ಐತ್ರಿ.
ಇದು ಕಾಗಜಿ ನಿಂಬೆ ಅಂತ ಇದಕ್ಕೆ. ಇಟ್ಟು ಕ್ಲೀನ್ ನಿಂಬಿಕಾಯಿ ಯಾರ್ದು ಇರಲ್ಲ. ಯಾರು ನೋಡ್ತೀರಿ ನೋಡ್ರಿ ನೀವು, ಕೆರ್ಕ ಬುರ್ಕ ದಿಪ್ಪ ಸೊಟ್ಟಿ ಇರ್ತದ.
ಹೌದು ರೀ.
ಅಗದಿ ತಿಳು ಸೊಪ್ಪಿ ಮತ್ತು ಇದು ಒಂದು ಕಾಯಿ ನೋಡಿದಲ್ಲ, ಹದಿನಾಲ್ಕು ನೂರು ಗಿಡಕ್ಕೆ ನೋಡಿದ್ರು ಇಂಥದೇ ಕಾಯಿ ಸೇಮ್.
ಹಾಂ ರೀ. ಸೇಮ್. ಹಾಂ ರೀ.
ಒಂದು ಗಿಡದಲ್ಲೇ ನಾವು ಮೊದಲ ಬೀಜ ಆಯ್ಕೆ ಮಾಡಿ ವ ಈಗ ನಾವು ಈ ಹದಿನಾಲ್ಕು ನೂರು ಗಿಡ ಹಚ್ಚಿ ಇದ್ರದ್ದು ಬೀಜ ಮಾಡ್ಕೊಂಡ್ರೆ ಅಗಿ ಮಾಡ್ತೀವಿ ನಾವು.
ಹಾಂ ರೀ. ಹಾಂ ಹಾಂ.
ಯಾರ ರೈತನು ಮೋಸ ಹೋಗಬಾರ್ದು.
ಹೌದೌದು.
ಎಲ್ಲರೇ ಅಂತ ಇಂಥ ಬೇಬಿಟ್ಟಿ ಬಿದ್ದದ ಕಾಯಿ ತಂದು ಮಾಡಲ್ಲ ನಾವು.
ಹಾಂ ರೀ.
ಒಂದು ನಮ್ಮ ಪ್ಯೂರ್ ಗಿಡ ಹಿಡಿದಿಟ್ಟು ಆ ಗಿಡದೇ ಬೀಜ ಮಾಡ್ತೀವಿ ಅನ್ನೋದಕ್ಕೆ ನಮ್ಮ ಒಂದು ವರ್ಷಿಗೆ ಐದು ಲಕ್ಷದ ಮೇಲ್ಪಟ್ಟ ಅಗಿ ಮಾರ್ತೀವಿ ನಾವು.
ಒಂದು ವರ್ಷಕ್ಕೆ ಐದು ಲಕ್ಷ.
ಐದು ಲಕ್ಷಕ್ಕಿಂತ ಮೇಲ್ಪಟ್ಟ. ಮತ್ತು ನಮ್ಮ ರಾಜ್ಯ ಎಲ್ಲ ಇನ್ನು ಹೊರ ಹೊರ ರಾಜ್ಯದವ್ರು ಬರ್ತಾರೆ, ಮಹಾರಾಷ್ಟ್ರ ಬರ್ತಾರೆ, ತಮಿಳ್ನಾಡದವ್ರು ಬರ್ತಾರೆ, ಬೇರೆ ಕಡೆಯವ್ರು ಬಂದೊಯ್ತಾರೆ.
ಓ ಹೋ ಹೋ. ಹಾಂ ರೀ. ಹಾಂ ರೀ. ಸ್ನೇಹಿತರೆ, ಈಗ ನಮ್ಮ ಬೀರಪ್ಪಣ್ಣವ್ರು ಏನು ನಿಮ್ಗೆ ರೈತ ಬಾಂಧವ್ರಿಗೆ ಮಾಹಿತಿ ಕೊಡತ್ತಾರಲ್ಲ, ಎಲ್ಲರೂ ಕರೆಕ್ಟಾಗಿ ಕೇಳಿಸ್ಕೊಂಬಿಡ್ರಿ. ನಿಮ್ಗೆ ಮಾಹಿತಿ ಇಷ್ಟ ಆಗಕತ್ತೈತೆ ಅಂತೇಳಿ ನಾ ಎಲ್ಲರೂ ಭಾವಿಸ್ತೀನಿ. ಒಂದು ಲೈಕ್ ಬಟನ್ ಕೊಡೋತ್ರಿ. ನಮ್ಮ ಬೀರಪ್ಪಣ್ಣವ್ರು ಇಟ್ಟು ಚಂದ ನಿಮ್ಗೆ ಮಾಹಿತಿ ಕೊಡಕತ್ತಾರ. ಅವ್ರ ಬಾ ಅವ್ರ ಮಾತ್ಲೆ ಅವ್ರ ಬಾಯಿಲಿ ಏನೋ ಭಾಳ ಭಾಳ ವಿಷಯಗಳು ಅರ್ಥ ಅರ್ಥ ಮಾಡ್ಕೊಳ್ಳೋದೈತಿ. ಬರ್ರಿ ಮುಂದೆ ಹೋಗೋಣ. ಕಪ್ಪು ಮಣ್ಣು ಐತ್ರಿ ಇದು ಪೂರ್ತಿ.
ಪೂರಾ ಮಡ್ಡಿ ಮಣ್ಣು ಐತ್ರಿ.
ಹಾಂ ರೀ.
ಮಡ್ಡಿ ಮಣ್ಣಿಗೆ ಕಪ್ಪು ಮಣ್ಣು ಹೊದಿಕೆ ಮಾಡಿವು.
ಓ, ಮಡ್ಡಿ ಮಣ್ಣಿಗೆ ಕಪ್ಪು ಮಣ್ಣು ಹಾಕಿರಿ ಮ್ಯಾಗ.
ಹಾ, ಈಗ ಬರ್ರಿ ಇಲ್ಲಿ ಮಡ್ಡಿ ಮಣ್ಣಿಗೆ ಕಪ್ಪು ಮಣ್ಣ ಹೊದಿಕೆ ಮಾಡಿವು.
ಹಾಂ ರೀ. ಹಾಂ ಹಾಂ ಹಾಂ.
ಬಡ್ಡ್ಯಾಗ ಕಲ್ಲು ಪಾಸಾನ ಐತಿ, ಒಟ್ಟು ಗರ್ಸ್ ಐತಿ.
ಹಾಂ ರೀ. ಓ ಹೋ ಹೋ.
ಮ್ಯಾಲ ಕರಿ ಮಣ್ಣ ಎಲ್ಲಿ ಎರ್ನಿ ಹೊಟ್ಟೆ ಮಲ್ತು ಕೂತಿರ್ತಲ್ಲ, ಆ ಮಣ್ಣು ತಂದು ಮ್ಯಾಲ ಮಲ್ಚಿಂಗ್ ಮಾಡಿವು.
ಹಾಂ ರೀ. ಎಷ್ಟು ಟ್ರಿಪ್ಪರೆ ಹಾಕಿರಿ ನೀವು ಇಂಥ ಹೊಲಕ್ಕೆ ಹೊಲನೇ?
ಏನು ನಿರ್ವಹಣೆ ಇಲ್ರಿ. ಮತ್ತು ಈ ಹೊಲ ಗೊಳೆ ಮಾಡಿ ಇಡೋದು, ಮತ್ತೊಂದು ಹೊಲ್ದು ಅದು ಸಾಪ್ ಆದ ಬಳಿಕ ಆ ಮಣ್ಣು ತಂದು ಇದ್ರ ಮ್ಯಾಲ ಹಾಕೋದು.
ಹಾಂ ರೀ. ಅಯ್ಯೋ,
ಅದಕ್ಕಾಗಿ ಈ ನಮೂನಿ ಹೂ ಬಿಡ್ತೈತ್ರಿ. ಹಿಂಗೆ ಹೂ ಬಿಡ್ಬೇಕಾದ್ರೆ ಸುಮ್ಮ ಸಾಮಾನ್ಯ ಅದೇನ್ರಿ?
ಏ ಅದೇ ಪೂರ್ತಿ.
ಎಲ್ಲಿ ನೋಡಿದ್ರಿ ನಿನ್ನ ಎಲ್ಲೆಲ್ಲಿರೋ ಬಂದಿರ್ ನೋಡ್ಲಾಕ ನಮ್ಮ ಜೀವನದಾಗ ಇದೇ ಫಸ್ಟ್ ನಾವು ನೋಡ್ಲಕತ್ತೀವಿ ಅಂತಾರೆ. ನಿನ್ನ ನಿನ್ನ ಒಂದು ಐವತ್ತು ಮಂದಿ ನಮ್ಮ ತೋಟ ನೋಡ್ಲಕ್ ಬಂದಿದ್ರು.
ಹಾಂ ರೀ.
ನಾವು ಯೂಟ್ಯೂಬ್ನ ನೋಡಿ ಏನಾರೇ ಹೇಳ್ತಿರ್ಬೇಕು, ಹಂಗೆ ಹಂಗೆ ಹದಿನಾಲ್ಕು ಸಾವಿರ ಸಾ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂದಿರ ಅವರು.
ಹಾಂ ರೀ.
ಇದು ಅರ್ಧನೇ ಹದಿನಾಲ್ಕು ಸಾವಿರ ಆಗ್ತದ ಅಂದ್ರೆ ಅವ್ರು, ಅರ್ಧ ಗಿಡನೇ.
ಹಾಲು ಚಂದ ಆಗ್ಯದ ಪೂರಾ.
ಹಾಂ, ಅರ್ಧ ಗಿಡನೇ ಹದಿನಾಲ್ಕು ಸಾವಿರ ಆಗ್ತದ ಅಂದು ಆದ್ರ ಅವ್ರು.
ಹಾಂ ರೀ.
ಅದಕ್ಕೆ ನೋಡ್ರಿ ಹಿಂಗೈತಿ. ಬರ್ರಿ ಒಂದು ಸ್ವಲ್ಪ ಎಲ್ಲಾರ ಮಳೆ ಆಸೆಗೆ ನಿಮ್ಗೆ.
ಮಳೆ ಒಂದು ಬರಕತ್ತರಿ.
ಹಾಂ ರೀ, ಈಗ ಇಲ್ಲಿ ತರ್ರಿ ಫುಲ್ ಹೋಯ್ತು. ಇಲ್ಲಾಂದ್ರೆ ಇದು ನಿಂಬೆ ಗಿಡ ಇದು ಎಟ್ಟಾಗಲಿ ಎಲ್ಲಿ ಬರ್ತದೆ ಈ ಸದ್ದ. ನಾವು ಕಟ್ಟಚ್ಚಿ ಅದಕ್ಕೆ ಏನೂ ಮಾಡಬಾರ್ದು ಇಟ್ಟು ತಡಮೆ ಹಿಡಿದೇವು.
ಓಹೋ.
ಇಲ್ಲಾಂದ್ರೆ ಇದು ನಿಂಬೆಯಲ್ಲಿ ಹಿಂಗಿರ್ತದೆ ಏನ್ರಿ ನಮ್ಮದು? ನೀವು ಇನ್ನೊಂದು ಹದಿನೈದು ದಿನ ಬಿಟ್ಟು ನೋಡಕತ್ರಿ, ಪೂರಾ ಹಿಂಗೆ ಹಿಂಗೆ ಜೋತ್ ಬಿದ್ದಿರ್ತದ.
ಅಂದ್ರೆ ಈಗ ನಿಂಬೆ ಗಿಡಕ್ಕೆ ಯಾವ್ಯಾವ ಥರ ರೋಗ ಬರ್ತದೆ ರೀ?
ರೋಗ ಒಳಗೆ ತಾಕತ್ತಿರ್ಲಿಲ್ಲ ಬರ್ತೈತ್ರಿ. ಹೊಡೆದ್ರೆ ಹಾಲು ಕುಡ್ದು ಪೈಲ್ವಾನ್ ನಾವ್ ಯಾಕೆ ಕೇಳ? ಹಾ, ದಾರು ಕುಡ್ದು ಪೈಲ್ವಾನೇ ಬೇರೆ, ಹಾಲು ಕುಡ್ದು ಪೈಲ್ವಾನೇ ಬೇರೆ.
ಅಂದ್ರೆ ಪೂರ್ತಿ ಸಾವಯವನೇ ಮಾಡಿ ಸಾವಯವ.
ಹಾ, ಅದು ಎಂದ ಹುಟ್ಟ್ಯಾದ ಅವತ್ತಿನ ಹಿಡಿದು ಹಾಲು ಕುಡ್ಕೋತೆ ಬೆಳೆದ ಗರಡಿ ಮನೆ ಒಳಗ.
ಹಾಂ, ಹೌದು ಹೌದು.
ಏನ್ರಿ ಹಾಲು ಕುಡ್ದು ಬೆಳ್ಕೋತ ಬಂದದ್ದೈತಿ. ನಡು ಬಂದು ಮಾಡಿಲ್ಲ ನಾವು.
ಮೊದಲೇ ಮಾಡಿಲ್ಲ. ಹಾಂ ಹಾಂ
ಹುಟ್ಟಿದ್ಲೇನೆ ಅದು ಅಗಿಗೆ ಮೊದಲ ತಿಪ್ಪಿ ಗೊಬ್ಬರ ಮೇಯ್ಸಿವು.
ಹಾಂ. ಹುಟ್ಟು ಹುಟ್ಲನೇ.
ಹುಟ್ಟುದ್ಲೇನೆ ಅಗಿ ಹುಟ್ಟಾಗ ತಿಪ್ಪಿ ಗೊಬ್ಬರದಾಗೆ ಹುಟ್ಟಿಸಿವು.
ಹಾಂ ರೀ.
ಮುಂದೆ ಅಗಿ ಹುಟ್ಟದ ಬಳಿಕ ಅಗಿ ಹುಟ್ಟದ ಬಳಿಕ, ಅಗಿ ಹಚ್ಚದ ಬಳಿಕ ಇವತ್ತೈದು ವರ್ಷ ಆದ್ರೂ ಇದು ತಿಪ್ಪಿ ಗೊಬ್ಬರದಾಗ ಐತಿ.
ಹಾಂ ರೀ.
ಅದಕ್ಕೆ ಐದು ವರ್ಷಿನ ಗಿಡ ಹಿಂಗೆ ಬಂದಾವ ಅಂದ್ರೆ ಯಾರು ನಂಬಂಗಿಲ್ಲ.
ಐದು ವರ್ಷ ನಮಗೆ ಭಾಳ ಆಗಾದ ಐತ್ರಿ ಇದು.
ಇಪ್ಪತ್ತು ಇಪ್ಪತ್ತು ಬೈ ಇಪ್ಪತ್ತದ ಇಲ್ಲಿದಿಂದ ನೋಡ್ರಿ, ವಾ ಮೂವತ್ತೈದು ಗಿಡ ಉದ್ದವ, ಮೂವತ್ತೈದು ಗಿಡ ಸಾಲ್ ನೋಡ್ರಿ ಹೆಂಗೈತಿ.
ಹಾಂ ಹಾಂ ಹಿಂಗೆ ಉದ್ದಿ ಮೂವತ್ತೈದು ಗಿಡ ರೀ.
ಮೂವತ್ತೈದು ಗಿಡ ಅದ ಹಿಂಗೆ ಉದ್ದಿಗೆ. ಹಾ, ಹಿಂಗೆ ಉದ್ದಿಗೆ ಹಿಂಗ ಇಪ್ಪತ್ತೆಂಟು ಗಿಡ ಏನದಾವ ಹಿಂಗ.
ಹಾಂ ರೀ, ಹಿಂಗೆ ಮೂವತ್ತು, ಹಿಂಗೆ ಇಪ್ಪತ್ತೆಂಟು ರೀ.
ಹಾ,
ಅಂದ್ರೆ ಒಂದು ಗಿಡದ ಒಂದು ಮತ್ತೊಂದು ಗಿಡಕ್ಕೆ ಎಷ್ಟು ಅಂತರ ಇಟ್ರಿ?
ಇಪ್ಪತ್ತು ಫೂಟ್ ಅಂತ ಐತಿ, ಇಪ್ಪತ್ತು ಫೂಟ್.
ಇಪ್ಪತ್ತು ಫೂಟ. ಹಿಂಗೆ ಇಪ್ಪತ್ತು ಫೂಟ, ಹಿಂಗೆ ಇಪ್ಪತ್ತು ಫೂಟ್ ರೀ.
ಹಾ, ಸಾಲಿಂದ ಸಾಲಿಗೆ ಇಪ್ಪತ್ತು, ಗಿಡದಿಂದ ಗಿಡಕ್ಕೆ ಇಪ್ಪತ್ತು. ಅವು ಈಗೇ ಕೂಡಾಕ ಬಂದಾವ. ಒಳಗೆ ಚಾಟ್ನಿ ಹೊಡೆದು ಗಾಡಿ ಹಚ್ಚಿವ್ ನಿನ್ನೆ.
ಹೌದು, ಈಗ ಕಾಣ್ತಾ ನೋಡ್ರಿ ಗುರ್ತ.
ಹಾಂ ರೀ. ಈಗ ಈಗ ಇದು ನೀವು ಏಪ್ರಿಲ್ ತಿಂಗಳದಾಗ ಬರ್ರಿ, ಎಲ್ಲ ಗಿಡ ನೆಲಕ್ಕೆ ಪೂರಾ ಹಿಂಗೆ ಮುಸುಕಿ ಹಾಕಿರ್ತದ, ಅಟ್ಟು ಮುಚ್ಚಿರ್ತದ ಕಾಯಿ.
ಹಾಂ ರೀ, ಹಾಂ ರೀ.
ಯಾವ ಗಿಡಕ್ಕೆ ಎಣಸ್ತೀರಿ ಎಣಸ್ರಿ, ಇವು ಹನ್ನೆರಡು ಸಾವಿರ ಕಾಯಿ ಆಗಲೇಬೇಕು.
ಪ್ರತಿಯೊಂದು ಕಡ್ಡಿಗೂ ಹೂವು ಅದಾವ್ರಿ ಈಗ ಕಟ್ಗಿಗೆ ರೀ.
ಹಾಂ, ಕಟ್ಗಿಗೆ ರೀ, ಕಟ್ಗಿಗೆ ಹೂವು ಐತಿ. ಇನ್ನು ಮುಂದಿನ ತಿಂಗಳದಾಗ ಈ ಉತ್ರಿ ಮಳೆ ಆಗಾನ ಹಸ್ತ ಮಳೆ ಏನಿರ್ತಲ್ಲ ಅವಾಗ ನೋಡಕತ್ರಿ ನಾವು ಹೂವು.
ಹಾಂ ರೀ.
ಇನ್ನು ಈಗ ಚಾಲು ಆಗೈತಿ ಇದು.
ಹಾಂ ಸ್ನೇಹಿತರೆ, ನಮ್ಮ ಬೀರಪ್ಪಣ್ಣವ್ರು ಓಪನ್ ಚಾಲೆಂಜ್ ಮಾಡತ್ತಾರ. ಅವರು ಗ್ರಾಮದ ಲೊಕೇಶನ್ ಕೂಡ ಹೇಳ್ಯಾರ. ತಾಂಬಾದಿಂದ ಬರಬೇಕು, ಕೆಂಗನಾಳು ಅನ್ನೋ ರಸ್ತೆ, ಒಂದು ಗ್ರಾಮಕ್ಕೆ ರಸ್ತೆ ಬರ್ತೈತಿ. ಆ ರಸ್ತೆದಿಂದ ಬಂದು ಮೂರು ಕಿಲೋಮೀಟರ್ ಅಲ್ರಿ.
ಮೂರು ತಾಂಬಾದಿಂದ ಮೂರು ಕಿಲೋಮೀಟ್ರ್ ತಾಂಡೆ, ತಾಂಡ್ಯದ ಪಕ್ಕದ್ದೇ ನಮ್ಮ ತೋಟ.
ಇಲ್ಲಿ ಯಾರು ಕೇಳಿದ್ರೆ ಹೇಳ್ತಾರೆ ನಿಮ್ಗೆ.
ಹಾಂ, ಸಣ್ಣ ಖುಷಿಗೆ ನಮ್ಮ ನಮ್ಮ ಈ ಈ ಭಾಗದಾಗ ಕೇಳಿದ್ರೆ ಎಲ್ಲರೂ ಹೇಳ್ತಾರೆ, ಬರ್ರಿ ನೋಡ್ರಿ.
ಹಾಂ,
ನೀವು ಕಾಯಿ ಎಣಸೋದೈತಂದ್ರೆ ಏಪ್ರಿಲ್ ತಿಂಗಳದಾಗ ಬಂದು ಎಣಸ್ಕೊಂಡೋಗ್ರಿ ನೀವು. ಐದು ವರ್ಷಿನ ಗಿಡಕ್ಕೆ ಹನ್ನೆರಡು ಸಾವಿರ,
ಓಪನ್ ಚಾಲೆಂಜ್ ಮಾಡತ್ತಾರ. ಹಾಂ ರೀ.
ಸ್ನೇಹಿತರೆ, ಮುಂದೆ ಬರುವ ಎಪಿಸೋಡುಗಳಲ್ಲಿ ಬೀರಪ್ಪಣ್ಣರ ಹತ್ರ ಇರುವ ಔಷಧೀಯ ಸಸ್ಯಗಳು ಹಾಗೂ ಇವರ ಮನೆ ಹಾಗೂ ದನದ ಕೊಟ್ಟಿಗೆ
ಒಂಬ ಎಂಟು ವರ್ಷಿನ ಗಿಡಕ್ಕೆ ಹದಿನಾಲ್ಕು ಸಾವಿರ. ಹಾಂ, ಯಾರು ಮಾಡ್ತೀರಿ ಮಾಡ್ರಿ, ಮತ್ತು ನೋಡೋರು ನೋಡ್ಲಿಕ್ಕೆ ಬರ್ರಿ, ಏನು ತೊಂದ್ರೆ ಇಲ್ಲ.
ಅಂದ್ರೆ ಈಗ ನಮ್ಮ ರೈತರು ಭಾಳ ಲಾಂಗ್ ಟರ್ಮ್ ಬೆಳೆ ಯೋಚನೆ ಮಾಡ್ತಾರೆ.
ಇವೆಲ್ಲ ಸಂಪೂರ್ಣ ಮಾಹಿತಿಯನ್ನು ನಿಮಗಾಗಿ ತಿಳಿಸಿಕೊಡಲಾಗುವುದು.
ಹೌದು
ಅಂದ್ರೆ ನಿಂಬೆ ಗಿಡ ಅದು ಲಾಂಗ್ ಟರ್ಮ್ ಇರ್ತೈತ್ರಿ.
ಧನ್ಯವಾದಗಳು.
ಹೌದು ರೀ, ನಲವತ್ತೈದು ವರ್ಷ ಇದ್ರ ಅವಶ್ಯ.
ನಲ್ವತ್ತೈದು ವರ್ಷ ಅಲ್ರಿ.
ನಲವತ್ತೈದು ವರ್ಷ ಈಗ ನಾವು ಹೆಂಗೆ ಬೆಳೆಸಿವಿ ಹಿಂಗೆ ಆರ್ಗ್ಯಾನಿಕ್ದಾಗ ಬೆಳೆಸಿದ್ರೆ ನಲವತ್ತೈದು ವರ್ಷ ದಿನ ಏನೇನು ಒಂದು ಮುಳ್ಳು ಮುರಿಯೋದಿಲ್ಲ. ನಾವು ಐದು ವರ್ಷ ಆಯಿತು ಒಂದು ಒಣ ಮುಳ್ಳಿನ ಟೊಂಗಿ ಕೈ ಹಚ್ಚಿಲ್ಲ ನಾವು.
ಅಂದ್ರೆ ಒಬ್ಬ ಮನುಷ್ಯನ,
ಅದೇ ರಾಸಾಯನಿಕ ಅದು ಇದು ಹಾಕಿ ನೀವು ತುಂಬ ಒಣಗಿ ಮುಳ್ಳು ಮುರಿಯೋದು, ಒಣಗಿ ಒಟ್ಟು ಸಿಡಿ ಅದು ಮಾಡ್ತಾವೆ.
ಹೌದು ಹೌದು ರೀ.
ಅದು ಮಾಡಲಿಲ್ಲ ಅಂದ್ರೆ ಏನು ಮುಳ್ಳು ಮುರಿಯೋದು ಬೇಡ, ಏನೂ ಮಾಡೋದು ಬೇಡ, ಕತ್ರಿನ ಹಚ್ಚೋದು ಬೇಡ.
ಅಂದ್ರೆ ಒಬ್ಬ ಒಬ್ಬ ಮನುಷ್ಯನ ಅರ್ಧ ಅರ್ಧ ವಯಸ್ಸು ರೀ, ಅರ್ಧ ಆಯುಷ್ಯ.
ಹಾಂ ಹಾಂ ಹಾಂ, ಬರ್ರಿ ಹೋಗೋಣ.
ಈಗ ಸಿಡಿ ಆಯೋಗ ರೋಗ ಬರ್ತಲ್ರಿ, ಅದಕ್ಕೆ ಏನು ಪರಿಹಾರ ನಮ್ಮ ರೈತರು ಕೊಡ್ತಾರೆ?
ಹಾಂ, ಸಿಡಿಯ ಪ ಇದಕ್ಕೆ ಅದು ಏನು ನೀವು ಗಿಡ ಈಗೇನು ಕಾಯಿ ಎಲ್ಲ ಖಾಲಿ ಆದ ಬಳಿಕ ಒಳಗೆ ಒಣಗಿ ಟೊಂಗಿಯ ಮುಳ್ಳ ಮುರಿಲಕ್ಕೆ ಹೋಗ್ತೀರಲ್ಲ, ಹೋಗುವೊಳಗೆ ಅದು ತಟ್ತ ತಿಳಿ ಅದು ಕಟ್ ಮಾಡ್ತೀರಿ.
ಹಾಂ ರೀ. ಹೌದು ಹೌದು ರೀ.
ಕಟ್ ಮಾಡಿ ಅದು ಹಾಗೆ ಬಿಡ್ತೀರಿ. ಅದು ಹಾಗೆ ಬಿಟ್ರಿ ಅಂದ್ರೆ ಅದು ನಂಜಾಗ್ತದೆ ಗಿಡಕ್ಕೆ.
ಓ ಗಿಡಕ್ಕೆ ರೀ. ಹಾಂ ಹಾಂ ಹಾಂ
ನಂಜಾಗಿ ಅಲ್ಲಿ ಸಂಕ ಹುಡ್ತದ, ಅಂಟು ಬರ್ತದ.
ಹಾಂ ರೀ.
ಅದು ಅಂಟ ಸಂಕ ಏನೂ ಆಗಬಾರ್ದು, ಹಂಗೆ ಸಿಡಿ ಆಗಬಾರ್ದು ಅಂದ್ರೆ ಅದಕ್ಕೆ ಬೋಡೋ ದ್ರಾವಣ ಮಾಡಬೇಕು.
ಬೋಡೋ ದ್ರಾವಣ.
ತುತ್ತೆ ಸುಣ್ಣ ಅಂತೀವಿ ನಾವು.
ಹಾಂ ಹಾಂ
ಒಂದು ಲೀಟ್ರ್ ನೀರಿಗೆ ಮೂರು ಗ್ರಾಮ ತುತ್ತೆ, ಮೂರು ಗ್ರಾಮ ಸುಣ್ಣ
ಹಾಂ ಹಾಂ
ಹಾಕಿ ಅದು ಬಡ್ಡಿಗೆಲ್ಲ ಲೇಪನೆ ಮಾಡಿದ್ರಿ, ಇಲ್ಲ ಪಂಪಿಲೇನೆ ದಿಪ್ಪಗೆ ಹೊಡೆದ್ರಿ ಅಂದ್ರೆ ಆ ಆ ಗಿಡಕ್ಕೆ ಚುಕ್ಕಿ ರೋಗ ಬರಂಗಿಲ್ಲ ಮತ್ತು ಅಂಟು ರೋಗ ಬರಂಗಿಲ್ಲ, ಗಿಡ ಸಿಡಿ ಹಾಯಂಗಿಲ್ಲ ಹೊಟ್ಟೆ.
ಹಾಂ ಹಾಂ ರೀ. ಓ ಹೋ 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 ಹೋ.
ಅಲ್ಲಿಂದ ಎಲಿ ಹಿಂಗೆ ಬರ್ತೈತ್ರಿ ಅದು. ಹಂಗೆ ಅಂಥದ್ದು ಹೊಡೆದ್ರಿ ಅಂದ್ರೆ ಈಗ ನೋಡ್ರಿ ಎಲಿ ಇಂಥ ಎಲಿ ಈ ನಮೂನಿ ಕರೆದು ಬರ್ತೈತಿ.
ಫಲ ಫಲ ಬರ್ತೈತೆ ರೀ. ಹಾಂ ಹಾಂ ಹಾಂ.
ಇಂಥ ಎಲಿ ಬರಬೇಕು ಅಂದ್ರೆ ನಾವು ತುತ್ತೆ ಸುಣ್ಣ ಒಂದು ಸಾರಿ ಹೊಡಿಬೇಕು.
ಓ ಹೋ ಹೋ.
ಅದು ಏನು ಕೆಮಿಕಲ್ ಅಲ್ಲ ತುತ್ತೆ ಸುಣ್ಣ ಅಂದ್ರೆ, ಅದು ಆರ್ಗ್ಯಾನಿಕ್ದೊಳಗೆ ಬರ್ತದ, ರೋಗನ್ನು ತಡೆಗಟ್ತದ.
ಹಾಂ ರೀ.